Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಗೋಧಿ ಹಿಟ್ಟಿಂದ ಪಿಜ್ಜಾ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಬೌಲನ್ನು ತಗೊಳ್ಳೋಣ, ಒಂದು ಲೋಟ ನೀರನ್ನು ತಗೊಳ್ಳೋಣ, ಬೆಚ್ಚಗಿರೋ ನೀರು. ಅದಕ್ಕೆ ಒಂದು ಸ್ಪೂನಷ್ಟು ಸಕ್ಕರೆ ಹಾಕಿ, ಮತ್ತು ಡ್ರೈ ಈಸ್ಟ್ ಸಿಗುತ್ತಲ್ಲ ಅದು 1¼ ಟೀ ಸ್ಪೂನ್ ಹಾಕಿದ್ರೆ ಸಾಕು. ಈ ಥರ ಟೇಬಲ್ ಸ್ಪೂನು ಹಾಕಿ ಸ್ವಲ್ಪ ಫರ್ಮೆಂಟೇಷನ್ ಆಗೋಕ್ಕೆ ಬಿಡೋಣ. ಇದಿಲ್ಲ ಈಸ್ಟ್ ಇಲ್ಲ ಅಂದ್ರೂ ಮೊಸರು ಮತ್ತು ಬೇಕಿಂಗ್ ಪೌಡರು, ಬೇಕಿಂಗ್ ಸೋಡಾ ಹಾಕಿನೂ ಕೂಡ ಮಾಡ್ಬೋದು. ಇದು ಒಂದು 10 ನಿಮಿಷ ಫರ್ಮೆಂಟೇಷನ್ ಆಗೋಕ್ಕೆ ಬಿಡೋಣ. ನಂತರ ಪಿಜ್ಜಾ ಸಾಸನ್ನ ಒಂದು ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಒಂದು 4 ಗೋಡಂಬಿ ಹಾಕಿ ಪಿಜ್ಜಾ ಸಾಸ್ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಒಂದು ಪಾನ್ಗೆ ಒಂಚೂರು ಎಣ್ಣೆ ಹಾಕಿ ಕಾಯೋದಕ್ಕೆ, ಮತ್ತು ಗೋಡಂಬಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಕಟ್ ಮಾಡ್ಕೊಂಡಿರೋಂಥದ್ದು ಇಷ್ಟನ್ನು ಫ್ರೈ ಮಾಡ್ಕೊಳ್ಳಿ. ಈ ಥರ ಪಿಜ್ಜಾ ಸಾಸ್ ಕೂಡ ಹೊರಗಡೆ ತರದಂಗೆ ಮನೇಲೇ ಹೈಜೆನಿಕ್ಕಾಗಿ ಮಾಡಿ ಪಿಜ್ಜಾನ ಮಾಡ್ಕೋಬೋದು, ತುಂಬಾ ಈಸಿ ಇರುತ್ತೆ. ಮತ್ತು ಕಟ್ ಮಾಡ್ಕೊಂಡಿರೋಂಥ ಒಂದು ಟೊಮೆಟೊ ಹಾಕಿ ನೋಡಿ ಈ ಥರ ಫ್ರೈ ಮಾಡ್ಕೊಳ್ಳಿ. ಒಂದೆರಡು ಸೆಕೆಂಡ್ ಫ್ರೈ ಆದಮೇಲೆ ಒಂದು ಅರ್ಧ ಲೋಟ ಅಷ್ಟು ನೀರು ಹಾಕಿ ಟೊಮೆಟೊ ಬೇಯೋದಕ್ಕೆ ಟೊಮೆಟೊ ಈರುಳ್ಳಿ ಎಲ್ಲ ಸ್ವಲ್ಪ ಬೇಯಲಿ, ಒಂದು 5 ನಿಮಿಷ ಹಂಗೆ ಮುಚ್ಚಿಡಿ. ನೋಡಿ ಈ ಥರ ಆಗುತ್ತೆ. ಇದನ್ನು ತಣ್ಣಗಾಗ್ಬಿಡಿ. ನಂತರ ಪಿಜ್ಜಾ ಬೇಸ್ ರೆಡಿ ಮಾಡೋದಕ್ಕೆ ಗೋಧಿ ಹಿಟ್ಟನ್ನು ನಾವು ಮೈದಾ ಇಲ್ಲದೇ ಗೋಧಿ ಹಿಟ್ಟಲ್ಲಿ ಮಾಡ್ತಾ ಇರೋದಲ್ಲ, 1¼ ಇದರಷ್ಟು ಬೌಲಷ್ಟು ಗೋಧಿ ಹಿಟ್ಟನ್ನು ತಗೊಳ್ಳಿ. ಸ್ವಲ್ಪ ಉಪ್ಪು ಹಾಕಿ ನೋಡಿ ಈ ಥರ ಫರ್ಮೆಂಟೇಷನ್ ಆಗಿರುತ್ತಲ್ಲ ಇಷ್ಟು, ಇದನ್ನು ಗೋಧಿ ಹಿಟ್ಟಿಗೆ ಹಾಕಿ ಕಲಿಸ್ಕೊಳ್ಳೋಣ. ನೀವು ಈ ಥರ ಇದಿಲ್ಲ ಅಂದ್ರೂ ನಾನು ಹೇಳಿದ್ನಲ್ಲ, ಮೊಸರು, ಬೇಕಿಂಗ್ ಪೌಡರು, ಬೇಕಿಂಗ್ ಸೋಡಾ ಹಾಕಿ ಬೇಕಾದರೆ ಈ ಥರ ಬೇಸನ್ನ ರೆಡಿ ಮಾಡ್ಕೋಬೋದು. ಇದಕ್ಕೆ ನೋಡಿ ಸ್ವಲ್ಪ ನೀರು ಅಗತ್ಯ ಇರುತ್ತೆ, ಸ್ವಲ್ಪ ನೀರು ಹಾಕಿ ಚಪಾತಿ ಹಿಟ್ಟು ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು. ನೋಡಿ ಚಪಾತಿ ಹಿಟ್ಟು ಅದಕ್ಕೆ ಕಲಿಸ್ಕೊಂಡು ಈ ಥರ ಚೆನ್ನಾಗಿ ನಾದಬೇಕು. ಒಂದು 5 ನಿಮಿಷ ನಾದಿ ಅಂದರೆ ಇದು ಈಸ್ಟೆಲ್ಲ ಸ್ವಲ್ಪ ಒಂದು ಎಲ್ಲ ಕಡೆಗೂ ಸ್ಪ್ರೆಡ್ ಆಗಿ ಚೆನ್ನಾಗಿ ಉಬ್ಬುತ್ತೆ ಹಿಟ್ಟು, 1 to double size ಆಗುತ್ತೆ. ಇದನ್ನು 1-1.5 ಗಂಟೆ ಈ ಥರ ರೌಂಡ್ ಮಾಡಿ ಒಂದು ಬೌಲಿಗೆ ಹಾಕಿ ಮೇಲೆ ಸ್ವಲ್ಪ ಎಣ್ಣೆ ಸವರಿಟ್ರೆ 1 ಗಂಟೆ ಇಲ್ಲ 1¾ ಗಂಟೆ ಅಷ್ಟಾದರೆ ಸಾಕು. 1 to double ಆಗುತ್ತೆ ಸೈಜ್ ಇದು. ಆಗ ಪಿಜ್ಜಾ ತುಂಬ ಸ್ಮೂತಾಗಿ ಬರುತ್ತೆ. ಮೇಲೆ ಸ್ವಲ್ಪ ಎಣ್ಣೆಯನ್ನು ಸವರಿ ಒಂದು ತಟ್ಟೆ ಮುಚ್ಚಿ ಒಂದು ಕಡೆ ಇಡೋಣ. ನಂತರ ನೋಡಿ ಪಿಜ್ಜಾ ಸಾಸು ತಣ್ಣಗಾಗಿದ್ರೆ ಇದನ್ನು ಮಿಕ್ಸಿ ಜಾರಲ್ಲಿ ಹಾಕಿ ಸ್ವಲ್ಪ ನುಣ್ಣಗೆ ರುಬ್ಕೊಳ್ಳೋಣ. ಒಂದು 5 ನಿಮಿಷ ರುಬ್ಕೊಂಡು ನೋಡಿ ಈ ಥರ ಆದಾಗ ಬರುತ್ತೆ. ಮತ್ತು ಸಾಸ್ ಪ್ಯಾನನ್ನು ಇಡೋಣ, ಸ್ವಲ್ಪ ಎಣ್ಣೆ ಹಾಕೋಣ, ಒಂದು ಸ್ಪೂನಷ್ಟು ಅಚ್ಕಾರದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಮತ್ತು ಕಸೂರಿ ಮೇಥಿ ಒಂದು ಕಾಲು ಸ್ಪೂನಷ್ಟು. ಸ್ವಲ್ಪ ಸಿಮ್ಮಲ್ಲೇ ಇಟ್ಕೊಂಡು ಫ್ರೈ ಮಾಡಿ ಈ ಥರ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಒಂದೆರಡು ಸೆಕೆಂಡ್ ಫ್ರೈ ಮಾಡಿ ನಂತರ ರುಬ್ಬಿಟ್ಕೊಂಡ್ರ ಅಂತ ಮಸಾಲೆನ ಹಾಕಿ ಅದನ್ನು ಅಷ್ಟೇ ಸಿಮ್ಮಲ್ಲೇ ಇಟ್ಕೊಂಡು ಬೇಯಿಸಿ. ನಿಮಗೆ ಇಷ್ಟು ತಿಕ್ನೆಸ್ ಬೇಕು ಅಷ್ಟು ಹಾಕಲಿ, ಇಲ್ಲಾಂದರೆ ಸ್ವಲ್ಪ ಗಟ್ಟಿ ಆಯಿತು ಅಂದರೆ ಸ್ವಲ್ಪ ನೀರು ಹಾಕಿ ಏನಾಗಲ್ಲ. ನೋಡಿ ಈ ಥರ. ಅಂದರೆ ಹೊರಗಡೆ ಅಷ್ಟು ಕಲರ್ ಇಲ್ಲ ಅಂದ್ರೂ ಮನೆಯಲ್ಲೇ ಮಾಡ್ಕೊಳ್ಳೋದ್ರಲ್ಲ ಸ್ವಲ್ಪ ಕಲರ್ ಕಡಿಮೆ ಇರುತ್ತೆ, ಬಟ್ ತುಂಬಾ ಟೇಸ್ಟಿಯಾಗಿರುತ್ತೆ, ಹೈಜೆನಿಕ್ ಆಗಿರುತ್ತೆ. ನಾವು ಮನೆಯಲ್ಲೇ ಮಾಡೋದಕ್ಕೆ ಪ್ರಿಫರೆನ್ಸ್ ಕೊಟ್ಟರೆ ಫಸ್ಟು ಓಕೆ. ನೋಡಿ, ನಿಮಗೆ ಖಾರ ಬೇಕು ಅಂದರೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕೊಳ್ಳಿ. ನಂತರ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರೆ ಸಾಕು. ಓಕೆ, ಇದು ಪಿಜ್ಜಾ ಸಾಸ್ ರೆಡಿ ಆಯಿತು. ನಂತರ ಹಿಟ್ಟು ನೋಡಿ 1 to double ಆಗಿದೆ, ಈ ಥರ ಆಗಿದೆ. ಪ್ರೆಸ್ ಮಾಡಿದ ಹಿಂಗೆ ಒಳಗಡೆ ಹೋದರೆ ಹಿಟ್ಟು ಉಬ್ಬಿದೆ ಅಂತ. ಇದನ್ನು ನಾವು ಸ್ವಲ್ಪನೇ ಪ್ರೆಸ್ ಮಾಡಿ ಈ ಥರ ಇದು ಮಾಡ್ಕೊಂಡು ಕಾರಣ. ನಂತರ ನಿಮಗೆ ಪಿಜ್ಜಾ ಬೇಸ್ ಎಷ್ಟು ಅಗಲ ಬೇಕೋ ಅಷ್ಟು ದಪ್ಪ ಹಿಟ್ಟು ತಗೊಂಡ್ರೆ ಸಾಕು. ನಾವು ಪ್ಯಾನಲ್ಲಿ ಪಿಜ್ಜಾ ಮಾಡ್ತಾ ಇರೋದ್ರಲ್ಲಿ ಓವನ್ ಇಲ್ಲದೇ ಪ್ಯಾನಲ್ಲಿ ಪಿಜ್ಜಾ ಮಾಡೋದ್ರಿಂದ ನಮ್ಮ ಪ್ಯಾನ್ ಎಷ್ಟು ಅಗಲ ಇದೆ ಅಷ್ಟು ಅಗಲ ಹಿಟ್ಟನ್ನು ಪಿಜ್ಜಾ ಬೇಸನ್ನು ರೆಡಿ ಮಾಡ್ಕೊಳ್ಳೋಣ. ಜಾಸ್ತಿ ಪ್ರೆಸ್ ಮಾಡಿ ಹೊತ್ತದೇನು ಬೇಡ, ಸ್ವಲ್ಪ ಹಿಂಗೆ ಮೇಲ್ಮೇಲೆ ಅದು ಸ್ವಲ್ಪ ಅಗಲ ಆಗೋದಕ್ಕಷ್ಟೇ ಒತ್ಕೊಂಡ್ರೆ ಸಾಕು. ಇಷ್ಟು ನೋಡಿ, ಇಷ್ಟು ತಿಕ್ನೆಸ್, ಇನ್ನೂ ಸ್ವಲ್ಪ ತಿಕ್ನೆಸ್ ಇದ್ದರೂ ಓಕೆನೇ, ಒಂದು ಕಾಲು ಇಂಚಷ್ಟು. ಆಮೇಲೆ ಚಪಾತಿ ಥರ ಹುಬ್ಬಾರ್ದು ಅಂತಾರೆ, ಈ ಥರ ಫೋರ್ಕಲ್ಲಿ ಈ ಥರ ಡ್ಯಾಬ್ ಡ್ಯಾಬ್ ಮಾಡ್ಕೊಂಬಿಡೋಣ. ಈಗ ನಾವು ಪಿಜ್ಜಾ ಪ್ಯಾನ್ ಪಿಜ್ಜಾ ಅಲ್ವಾ, ಅದರಿಂದ ಪ್ಯಾನಲ್ಲಿ ಈ ಥರ ಹಾಕೋಣ. ಸ್ವಲ್ಪ ಕೆಳಗಡೆ ಎಣ್ಣೆ ಸವರಿ ಪ್ಯಾನ್ಗೆ. ನಂತರ ಪಿಜ್ಜಾ ಸಾಸನ್ನ ಪಿಜ್ಜಾ ಬೇಸಿಗೆ ಹಾಕೋಣ. ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟನ್ನು ಸುತ್ತ ಎಲ್ಲದಕ್ಕೂ ಸ್ಪ್ರೆಡ್ ಮಾಡಿ. ನಂತರ ಚೀಸನ್ನು ತುರಿದು ಹಾಕೋಣ. ಚೀಸು ಅಷ್ಟು ನಿಮಗೆ ಎಷ್ಟು ಬೇಕು. ಮತ್ತು ತರಕಾರಿ ಕಟ್ ಮಾಡ್ಕೊಂಡಂಥ ಕ್ಯಾಪ್ಸಿಕಮ್ಮು, ಟೊಮ್ಯಾಟೊ, ಈರುಳ್ಳಿ ಮತ್ತು ಜೋಳ, ಸ್ವೀಟ್ ಕಾರ್ನು ಯಾವುದಿದೆ ಹಾಕಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ನೋಡಿ, ಈ ಥರ ಡೆಕೋರೇಷನ್ ಮಾಡ್ಕೊಳ್ಳಿ. ಮೇಲೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸನ್ನು ಹಾಕಿ. ನಂತರ ನಾನು ಪನ್ನೀರ್ ಇತ್ತು, ಪನ್ನೀರ್ ಹಾಕಿದ್ದೀನಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಪನ್ನೀರ್ ಹಾಕೋದು ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅಂತ ಈ ಥರ ನೋಡಿ, ಈ ಥರ ರೆಡಿ ಮಾಡಿದ್ದೀನಿ. ಈಗ ಸ್ಟೌನ ಹಚ್ಚಿ ಸಿಮ್ಮಲ್ಲಿ ಒಂದು 10ರಿಂದ 15 ನಿಮಿಷದೊಳಗೆ ಇದನ್ನು ನಾವು ಬೇಕ್ ಮಾಡ್ಕೊಳ್ಳೋಣ. ಸ್ವಲ್ಪ ಹೊತ್ತು, ಒಂದು 15 ನಿಮಿಷ ಆಯಿತು. ನೋಡಿ, ಈ ಥರ ಪಿಜ್ಜಾ ಬೆಂದಿದೆ. ಮೇಲೆ ಬೇಕಾದರೆ ಸ್ವಲ್ಪ ಚೀಸನ್ನು ಉದುರಿಸ್ಕೊಂಡಿದ್ರು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಒಂದು 5 ನಿಮಿಷ ತಣ್ಣಗೆ ಹಾಕಿಡೋಣ ಇದನ್ನು. ನಂತರ ಪಿಜ್ಜಾ ಕಟ್ಟರಲ್ಲಿ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಬಗ್ಗೆ ಪಿಜ್ಜಾನ ಕಟ್ ಮಾಡ್ಕೊಳ್ಳಿ. ಓವನ್ ಇಲ್ದಂಗೆ, ಮೈದಾ ಹಿಟ್ಟಿಲ್ದಂಗೆ ನಾವು ಪಿಜ್ಜಾನ ಮನೇಲೇ ಹೈಜೆನಿಕ್ಕಾಗಿ ಮಾಡಿ ಮಕ್ಕಳಿಗೆ ಸಂಡೇ ಸ್ಪೆಷಲ್ ಆಗೋ ಅವ್ರು ಕೇಳಿದಾಗೆಲ್ಲ ಈ ಥರ ಮಾಡಿಕೊಟ್ರೆ ತುಂಬಾ ಹೆಲ್ತಿನೂ ಆಗಿರುತ್ತೆ. ಮನೇಲಿ ಮಾಡೋದ್ರಿಂದ ಮಾಡ್ಕೊಂಡು ತಿನ್ಬೋದು. ತುಂಬಾ ಈಸಿ, ತುಂಬಾ ಬೇಗನೂ ಆಗುತ್ತೆ. ನೋಡಿ, ಈ ಥರ ಬಂದಿದೆ ಪಿಜ್ಜಾ.
ಚೀಸೆಲ್ಲ ತುಂಬ ಚೆನ್ನಾಗಿ ಸ್ಪ್ರೆಡ್ ಆಗಿದೆ. ಕೆಳಗಡೆ ಬೇಸು ಅಷ್ಟೇ ತುಂಬ ಚೆನ್ನಾಗಿ ಬೆಂದಿದೆ. ಮಾಡ್ಕೊಂಡು ನೋಡಿ ಮನೇಲಿ, ತುಂಬಾ ಈಸಿ ಇದೆ, ಮನೆಗೆ ಮಾಡ್ಬೋದು. ಯಾರೆಲ್ಲ ನೋಡಿದ್ರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ. ಓಕೆ.